ಪಾಕ್ ನಮಗೆ ವಿರೋಧಿ ದೇಶವಾಗಿದೆ. ವಿರೋಧಿ ದೇಶದ ಪರ ಘೋಷಣೆ ಕೂಗಿದ್ರೆ ಅವರನ್ನ ಗುಂಡಿಕ್ಕಿ ಕೊಲ್ಲಿ ಎಂದಿದ್ದೆ. ಈಗಲೂ ಆ ಹೇಳಿಕೆಗೆ ಬದ್ಧನಾಗಿರುವೆ ಎಂದು ಶಾಸಕ ಗೋಪಾಲಕೃಷ್ಣ ಹೇಳಿದ್ದಾರೆ. ಆದರೆ ಭದ್ರಾವತಿ ಪ್ರಕರಣದಲ್ಲಿ ತನಿಖೆ ನಡೆಸಿ ತಪ್ಪಿತಸ್ಥರೆಂದು ಕಂಡು ಬರಬೇಕು. ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತದೆ, ಇದರಲ್ಲಿ ಓಲೈಕೆ ಇಲ್ಲ ಎಂದರು. ಬಿಜೆಪಿ ಯಾರನ್ನ ಓಲೈಸುತ್ತದೆ? ಮೊದಲಿನಿಂದಲೂ ಹಿಂದೂಗಳನ್ನ ಓಲೈಸಿದೆ. ಇವರು ಹಿಂದೂಗಳನ್ನ ಓಲೈಸುವ ಕಾರಣಕ್ಕೆ ಮುಸ್ಲಿಮರು ನಮಗೆ ಮತ ಹಾಕುತ್ತಿದ್ದಾರೆ. ಮದ್ದೂರಿಗೆ ಬಿಜೆಪಿ ನಿಯೋಗ ಹೋಗ್ತಿದೆ. ಪಾಕ್ ಪರ ಘೋಷಣೆ ತನಿಖೆ ಆಗಬೇಕು. ಪಾಕ್ ಪರ ಘೋಷಣೆ ಆದ್ರೆ ಗುಂಡಿಕ್ಕಿ ಎಂದಿರುವೆ. ಮಂಗಳೂರಿನಲ್ಲಿ ಬಾಂಬ್ ಇಟ್ಟವನನ್ನ ಗುಂಡಿಕ್ಕಿ ಎಂದಿರುವೆ. ಭದ್ರಾವತಿ ಶಾಸಕರು ಒಬ್ಬರೇ ಮುಸ್ಲಿಂ ಆಗಿ ಮುಂದಿನ ಜನ್ಮದಲ್ಲಿ ಹುಟ್ಟುವೆ ಎಂದಿದ್ದನ್ನೇ ಹೆಚ್ಚಾಗಿ ಬಿಂಬಿಸುವ ಬಿಜೆಪಿ ಈ ಹಿಂದೆ ದೇವೇಗೌಡರು ಮುಸ್ಲಿಂ ಆಗಿ ಹುಟ್ಟುವೆ ಎಂದಿದ್ರು. ಅವರ ಜೊತೆ ಬಿಜೆಪಿ ಈಗ ಜೊತೆಗೂಡಿ ಸರ್ಕಾರ ಮಾಡಿದ್ದಾರಲ್ಲ ಎಂದು ಹೇಳಿದ್ದಾರೆ.
ನೋಡಿ, ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಮದ್ದೂರು ಗಲಾಟೆ ಆಗಿರೋದು ಬಹುಶಃ ಅದು ಭಾಳ ದುರಂತ. ಯಾವುದೇ ಸಮಾಜದ ಒಂದು ಧರ್ಮದವರು ತಮ್ಮ ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ಮಾಡುವಂಥದ್ದು ನಾವು ಯಾವತ್ತೂ ಸಹಿಸೋಕ್ಕೆ ಸಾಧ್ಯನೇ ಇಲ್ಲ. ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತ ಇರ್ಬೋದು, ಯಾರೇ ಇರ್ಬೋದು. ಇವತ್ತು ಮದ್ದೂರು ಆಗಿರೋ ಘಟನೆ, ಇವತ್ತು ಒಂದು ಗಣಪತಿ ಬೇಡೋ ಸಂದರ್ಭದಲ್ಲಿ ಆಗಿರುವ ಘಟನೆ, ಕಲ್ಲು ತೂರಾಡಿರೋದನ್ನ ಇದು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡೋದು ಒಂದೇ ಅಲ್ಲ, ಆ ಒಂಥ ವ್ಯಕ್ತಿಗಳಿಗೆ ಉಗ್ರವಾದಂಥ ಕಠಿಣವಾದಂಥ ಶಿಕ್ಷೆ ಕೊಡಬೇಕಂತ ಒಬ್ಬ ಶಾಸಕನಾಗಿ, ಒಬ್ಬ ರಾಜ್ಯದ ಒಬ್ಬ ಪ್ರತಿನಿಧಿಯಾಗಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಇವತ್ತು. ಹಾಗೆ ಇವತ್ತು ಭದ್ರಾವತಿಯಲ್ಲಾಗಿದೆ, ಸಾಗರದಲ್ಲೂ ಒಬ್ಬ ಐ ಭಾಳ ಚಿಕ್ಕ ಮಕ್ಕಳು, ಐದು ನಾಲ್ಕು ವರ್ಷ, ಒಬ್ಬರು ಐದು ವರ್ಷದ ಮಗು ಗಣಪತಿ ಹೋಗೋ ಸಂದರ್ಭದಲ್ಲಿ ಉಗುಳಿದ್ದಾರೆ ಅಂತ ಹೇಳಿ ಅದು ಸುದ್ದಿಯಾಗಿದೆ, ಅದು ವಿಡಿಯೋದಲ್ಲೂ ಬಂದಿದೆ, ಇಲ್ಲ ಅಂತ ಹೇಳಿ. ಅದನ್ನು ಸಹ ಈಗಾಗಲೇ ಎಸ್ ಪಿ ಅವರಿಗೆ ಹೇಳಿ, ನಮ್ಮ ಡಿ ಎಸ್ ಪಿ ಅವರಿಗೂ ಹೇಳಿ ತನಿಖೆ ಮಾಡಲಿಕ್ಕೆ ಹೇಳಿದ್ದೀವಿ. ಆ ಮಕ್ಕಳ ಮೇಲೆ ನಾವು ಕೇಸ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಅವು ಚಿಕ್ಕ ಮಕ್ಕಳು, ಅದು ಇವತ್ತು ಮಾನವ ಹಕ್ಕು ಅವೆಲ್ಲ ಬರ್ತಾವೋ ಅವೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ. ಆದರೂ ಸಹ ಆ ಆ ಕುಟುಂಬದಲ್ಲಿ ಯಾರಿದ್ದಾರೆ ಅಥವಾ ಅವರಿಗೆ ಆ ಮಕ್ಕಳಿಗೆ ಯಾರಾದರೂ ಪಿತೂರಿ ಮಾಡಿದಾರಾ ಅಥವಾ ಅವರಿಗೆ ಯಾರಾದರೂ ಹುಮ್ಮ ಕುಮ್ಮಕ್ಕು ಕೊಟ್ಟಿದ್ದಾರಾ, ಅದ್ರ ಬಗ್ಗೆ ತನಿಖೆ ಮಾಡಬೇಕಂತಂದ್ರೆ ಏನಾದ್ರು ಇದ್ದರೆ ಅವ್ರ ಮೇಲೂ ಎಫ್ ಐ ಆರ್ ಮಾಡಿ ಅಂತ ಸಹ ಅವರಿಗೆ ನಾನು ನೇರವಾಗಿ ಎಸ್ ಪಿ ಅವರಿಗೆ ಹೇಳಿದ್ದೀನಿ. ಈಗಾಗಲೇ ಅದನ್ನು ತನಿಖೆ ಮಾಡ್ತಾ ಇದ್ದಾರೆ. ಹಂಗೇನಾದ್ರು ಇದ್ದರೆ ಅವ್ರನ್ನ ಬಿಡೋ ಸಾಧ್ಯನೇ ಇಲ್ಲ. ನಾವು ಆ ಮಕ್ಕಳಿಗೆ ಯಾರಾದ್ರು ಕುಮ್ಮಕ್ಕು ಕೊಟ್ಟಿದ್ದಿದ್ರೆ ಅವ್ರನ್ನೂ ಬಿಡೋದಿಲ್ಲ, ನಾವು ಅವ್ರನ್ನೂ ಇದು ಮಾಡ್ತೀವಿ. ಹಾಗೆ ಭದ್ರಾವತಿಯಲ್ಲಿ ಇವತ್ತು ಏನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ ನಾನು ಅವತ್ತೇ ಹೇಳಿದ್ದೀನಿ, ಮುಸ್ಲಿಮರ ಅವರ ಒಂದು ಕಾರ್ಯಕ್ರಮದಲ್ಲೂ ನಾನು ಹೇಳಿದ್ದೀನಿ, ನೀವೆಲ್ಲರೂ ಭಾರತೀಯರಾಗಿರಬೇಕು, ನಾವೆಲ್ಲರೂ ಒಂದಾಗಿರಬೇಕು, ಭಾರತದಲ್ಲಿ ಸಮಾನತೆಯಲ್ಲಿ ಹೋಗಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂತ. ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರು ಹೇಳಿದ್ದಾನೆ ಅವನು ಎಂಥ ವ್ಯಕ್ತಿ ಆದರೂ ಬಿಡಬೇಡಿ, ಅವನು ಗುಂಡಿಟ್ಟು ಹೊಡೀರಿ ಅಂತ ಇವತ್ತು ಹೇಳ್ತೇನೆ, ಮುಂದೂ ನಾನು ಹೇಳೋನೆ, ಮುಂದೂ ನಾನು ಹೇಳೋನೆ. ಅಶಾಂತಿಯನ್ನು ಯಾರ್ಯಾರು ಹಾಳು ಮಾಡ್ತಾರೆ ಇವತ್ತು, ಏನು ಈ ಶಾಂತಿಯನ್ನು ಹಾಳು ಮಾಡ್ತಾರೆ ಅವ್ರನ್ನ ಯಾರೂ ಬಿಡಬಾರ್ದು ಅಂತ ನಾನು ಇವತ್ತು ನೇರವಾಗಿ ಹೇಳೋಂಥದ್ದು. ಹಾಗಾಗಿ ಇವೆಲ್ಲ ಘಟನೆಗಳು ಆಗಬಾರ್ದು ಅಂತ ನನ್ನ ಉದ್ದೇಶ. ಇದನ್ನು ಇಟ್ಕೊಂಡು ಇವತ್ತು ಕಾಂಗ್ರೆಸ್ನವರು ಏನು ಇವತ್ತು ರಾಜಕೀಯ ಮಾಡ್ತಾರೆ, ಕಾಂಗ್ರೆಸ್ನವರು ಓಟಿಗೋಸ್ಕರ ರಾಜಕಾರಣ ಮಾಡ್ತಾರೆ. ಯಾವ ಓಟಿಗಾಗಿ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ? ಹಾಂ, ಯಾರಾದರೂ ಗಲಾಟೆ ಮಾಡಿ ಅಂತ ಹೇಳಿ ರಾಜಕಾರಣ ಮಾಡೋವಂಥದ್ದು ಎಲ್ಲರೂ ನೋಡಿದ್ದಾರೆ. ಇವ್ರು ಬಿ ಜೆ ಪಿಯವ್ರು ಮಾಡಿರ್ಬೋದು, ಯಾಕಂದ್ರೆ ಹಿಂದೂಗಳನ್ನು ಎತ್ಕಟ್ಟಿ ಗಲಾಟೆ ಮಾಡಿ ಮಾಡ್ರಿ ಅಂತ ಹೇಳೋವಂಥದ್ದು ಇವ್ರು ಮಾಡೇ ಮಾಡ್ತಾರೆ. ಇವರೆಲ್ಲ ಹಿಂದೆ ಮಾಡಿದವ್ರೆ ಇವರೆಲ್ಲ, ಆ ಥರ ಏನು ಇಲ್ಲ ನಮಗೆ. ಯಾಕಂದರೆ ರಾಜಕೀಯದಲ್ಲಿ ಇವತ್ತು ಸಹಜವಾಗಿ ಬರ್ತಾವೆ. ಹಾಗಾಗಿ ಯಾವುದೇ ಪಕ್ಷ ಇರಲಿ ಯಾವುದೇ ಇರಲಿ ಈ ಥರ ಗಲಾಟೆಗಳಾದ ಬಂದ ಸಂದರ್ಭದಲ್ಲಿ ಉಗ್ರವಾದಂಥ ಕಠಿಣವಾದಂಥ ಶಿಕ್ಷೆ ಕೊಡಬೇಕಂತ ನಾನು ಒಂದು ಹೇಳ್ತೀನಿ. ನಾನು ಅದು ಕೇಳಿದೆ, ನಾನು ಕೇಳಿದೆ, ದೇವೇಗೌಡರು ಹಿಂದೆ ಹೇಳಿದರು, ನಾನು ಹುಟ್ಟಿದರೆ ನಾನು ಮುಸ್ಲಿಮಾಗಿ ಹುಟ್ಟಬೇಕಂತ ದೇವೇಗೌಡರು ಆ ಕಾಲದಲ್ಲಿ ಹೇಳಿದರು. ಅಂಥ ಮಹಾನ್ ವ್ಯಕ್ತಿನೂ ಸಹ ಇವತ್ತು ಬಿ ಜೆ ಪಿಯವ್ರು ಕರ್ಕೊಂಡಿದ್ದಾರಲ್ಲ, ಮೋದಿಜಿಯವರು ದೇವೇಗೌಡರನ್ನು ಹೊಗಳ್ತಾ ಇದ್ದಾರಲ್ಲ, ಹಾಗಾಗಿ ಅವ್ರ ಮಗನಿಗೂ ಸಹ ಇವತ್ತು ರಾಜ್ಯದ ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅವ್ರನ್ನ ಯಾಕೆ ಸೇರಿಸ್ಕೊಂಡಿದ್ದೀರಿ ನೀವು? ಅಂಥವ್ರನ್ನೂ ಸೇರಿಸ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಇವತ್ತು ಸಂಗಮೇಶ್ ಅವರು ಅವರ ವೈಯಕ್ತಿಕ, ನಾನು ಹೇಳಕ್ಕೆ ಬರೋದಿಲ್ಲ, ನಾವು ಯಾವ ಕಾರಣಕ್ಕೂ ಅವ್ರ ಬಗ್ಗೆ ನಾನು ಮಾತಾಡೋಕ್ಕಾಗೋದಿಲ್ಲ. ಯಾವ ಕೇಳಿದ್ರು ಏನು ಹೇಳಿದ್ರು ಅವ್ರನ್ನ ಕೇಳ್ಬೇಕು ನೀವು. ಆದರೆ ಅಲ್ಲಿ ಏನಾದ್ರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದರೆ ಯಾವ ವ್ಯಕ್ತಿನೂ ಬಿಡುವಂಥ ಪ್ರಶ್ನೆ ಇಲ್ಲ ಅಂತ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ಮದ್ದೂರಿಗೆ ಬಿಜೆಪಿಯವರು ಮದ್ದೂರು ಚಲೋ ಅಂತ ಹೇಳಿ ಮಾಡ್ಕೊಂಡು.